ಎಲ್ ಷಡಾಯಾದ ದೇವರೇ ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಎಲ್ಲ ಸೇರಿ ಎಲ್ ಷಡಯ್ ಆದ ದೇವರೇ ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ನೀ ನುಡಿದರೆ ಎಲ್ಲವೂ ಆಗುತ್ತೆ, ನಿನ್ನ ಆಜ್ಞೆಗೆ ಎಲ್ಲವೂ. ನಂಬಿಕೆಯಿಂದ ಹೇಳೋಣವ. ನೀ ನುಡಿದರೆ ಎಲ್ಲವೂ ಆಗುತ್ತೆ, ನಿನ್ನ ಆಜ್ಞೆಗೆ ಎಲ್ಲವೂ. Amen. Hey, ಎಲ್ ಷಡಾಯ್, ಓ ಎಲ್ ಷಡಾಯ್, ನಿಂಗೆ ಅಸಾಧ್ಯವಾದದ್ದು ನಮ್ಮ ದೇವರಿಗೆ ಅಸಾಧ್ಯ. ಎಲ್ ಷಡಾಯ್, ಆಮೆನ್, ಎಲ್ ಷಡಾಯ್, ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಷಡಾಯ್, ಓ ಎಲ್ ಷಡಾಯ್, ಆಮೆನ್, ಹಲ್ಲೆಲೂಯಾ. ಓ ಎಲ್ ಷಡಾಯ್, ಗ್ಲೋರಿ, ಎಲ್ ಷಡಾಯ್, ನಿಂಗೆ ಅಸಾಧ್ಯವಾದ ಒಂದು ಇಲ್ಲ. ಎಲ್ ಷಡಾಯ್ ಆದ ದೇವರೇ ನಿನಗೆಲ್ಲವೂ ಸಾಧ್ಯವೇ. ಶಬ್ದವಾಗಿ ಹೇಳೋಣ, ಅಸಾಧ್ಯವಾದದ್ದು ಒಂದು ಏಮೆ ಇಲ್ಲವೇ ಇಲ್ಲವೇ. ಇನ್ನೊಮ್ಮೆ ಎಲ್ ಷಡಾಯ್, ಎಲ್ ಷಡಾಯಾದ ದೇವರೇ ನಿನಗೆಲ್ಲವೂ ಸಾಧ್ಯವೇ. ಅಸಾಧ್ಯವಾದದ್ದು ಒಂದು ಇಲ್ಲವೇ. ಎಲ್ಲ ಸೇರಿ ಹೇಳಿ ಹೇಳ್ರಿ. ಫರೋಹನ ಸೇನೆ ಬೀಳುವುದು ನಿನ್ನಯ ನಾಮಕ್ಕೆ, ಫರೋಹನ ಸೇನೆ ಬೀಳುವುದು ನಿನ್ನಯ ನಾಮಕ್ಕೆ. ಹೇಳೋಣವ. ಕೆಂಪು ಸಮುದ್ರವು ಭಾಗವಾಗೋದು ಹೇವೆ ನಿನ್ನಯ ಶಕ್ತಿಗೆ, ಕೆಂಪು ಸಮುದ್ರವು ಭಾಗವಾಗೋದು ಹೇವೆ ನಿನ್ನಯ ಶಕ್ತಿಗೆ. ಎಲ್ಲ ಸೇರಿ ಎಲ್ ಷಡಾಯ್, ಎಲ್ ಷಡಾಯ್, ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. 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 ಎಲ್ ಷಡಾಯ್ ಆದ ದೇವರೇ ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಎಲ್ ಷಡಾಯ್, ಎಲ್ ಷಡಾಯಾದ ದೇವರೇ ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದ್ದು
ಒಂದು
ಇಲ್ಲವೇ ಇಲ್ಲವೇ. ಅದ್ಭುತ ಮಹತ್ಕಾರ್ಯ ನಡೆವದು ನಿನ್ನಯ ನಾಮಕ್ಕೆ, ಅದ್ಭುತ ಕಾರ್ಯ ನಡೆವದು ನಿನ್ನಯ ನಾಮಕ್ಕೆ. ಅಗ್ನಿ ತಡೆಗಳು ನೀಗಿ ಹೋಗುವುದು ನಿನ್ನಯ ಶಕ್ತಿಗೆ. ಅಗ್ನಿ ತಡೆಗಳು ನೀಗಿ ಹೋಗುವುದು ಏಮೆ ನಿನ್ನಯ ಶಕ್ತಿಗೆ. ಎಲ್ಲ ಸೇರಿ ಹೇ ಎಲ್ ಶಡಾಯ್ ಏಮೇನ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್ ಎಲ್ ಶಡಾಯ್
ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ.
ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದ ಒಂದು ಇಲ್ಲ. ಇಲ್ಲ ದೇವರೇ, ನಮ್ಮ ಆಲೋಚನೆಯಲ್ಲಿ ಅಸಾಧ್ಯವಾದದ್ದು ನಿನಗೆ ಸಾಧ್ಯ.
ಅಸಾಧ್ಯವಾದದ್ದು ಒಂದು ಇಲ್ಲ.
ಓ ಎಲ್ ಶಡಾಯ್ ಆದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ರೋಗ ವ್ಯಾಧಿ ನೀಗುವುದು ನಿನ್ನಯ ನಾಮಕ್ಕೆ. ರೋಗ ವ್ಯಾಧಿ ನೀಗುವುದು ನಿನ್ನಯ ನಾಮಕ್ಕೆ. ಅಂಧಕಾರ ಸರಪಣಿ ಕಳಚಿ ಬೀಳುವುದು ನಿನ್ನಯ ಶಕ್ತಿಗೆ. ಅಂಧಕಾರ ಸರಪಣಿ ಕಳಚಿ ಬೀಳುವುದು ಏಮೆ ನಿನ್ನಯ ಶಕ್ತಿಗೆ. ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದು. ಆತನ ಹೆಸರು ಎಲ್ ಶಡಾಯ್. Yes, we worship you, Lord. Amen.
ಅಸಾಧ್ಯವಾದದ್ದು
ಎಲ್ ಶಡಾಯ್, ಓ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್ ಎಲ್ ಶಡಾಯ್ ಓ ಎಲ್ ಶಡಾಯ್ ಎಲ್ ಶಡಾಯ್
ಅಸಾಧ್ಯವಾದದ್ದು
ಒಂದು ಇಲ್ಲ. ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯ. ಓ ರಿಖದಲರಮ ಶಂದರಿಯಾಂದರಲವ ಶಿಖಿದಿರಿಯರ. ಎಸ್ ದೇವರೇ, ಯೇಸುವೆ, ನಿನ್ನ ನಾಮದಲ್ಲಿ ಎಲ್ಲವೂ ಆಗ್ತದೆ. ಎಲ್ ಶಡಾಯ್. Amen. Hallelujah. We worship you. Oh Yeshu. Oh El Shaddai, El Shaddai, ನಿಂಗೆ ಅಸಾಧ್ಯವಾದದ್ದು. ಎಲ್ ಶಡಾಯ್ ಎಲ್ ಶಡಾಯ್ ನಿಂಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಓ.
ಯೇಸುವೇ, ಹಾಲೆಲೂಯಾ. ಓ ಎಲ್ ಷಡಯ್ ಆದ ದೇವರೇ, ನಿನಗೆ ಅಸಾಧ್ಯವಾದ ಕಾರ್ಯಗಳು ಒಂದು ಇಲ್ಲ ನನ್ನ ಕರ್ತನೆ. ಎಲ್ಲ ಪರಿಸ್ಥಿತಿಗಳ ಮೇಲೆ ನಿನ್ನ ಮಾತುಗಳು ಚಲಿಸ್ತದೆ. ಎಲ್ಲ ಪರಿಸ್ಥಿತಿಗಳ ಮೇಲೆ ಸ್ವಾಮಿ ಪರಿಶುದ್ಧಾತ್ಮನೇ ನೀನು ಚಲಿಸ್ತೀಯ. ಇವತ್ತು ನಮ್ಮ ಜೀವಿತದಲ್ಲಿ ಯಾವುದು ಆಗಲಿಲ್ವೋ ಅದು ಆಗುವಂತ ದಿನ, ಅದು ಆಗುವಂತ ಸಮಯವಾಗಿದೆ. ನನ್ನ ಸೇವೆಯಲ್ಲಿ ಒಂದು ಬದಲಾವಣೆ, ಓ ನನ್ನ ಜೀವಿತದಲ್ಲಿ ಒಂದು ಬದಲಾವಣೆ, ನನ್ನ ಆರೋಗ್ಯದಲ್ಲಿ ಒಂದು ವ್ಯತ್ಯಸ್ತಕರವಾದ ಒಂದು ಬದಲಾವಣೆ. ಓ ಎಲ್ಲವನ್ನ ಮಾಡುವಂತ ದೇವರು, ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸುವ ದೇವರು, ನಮ್ಮ ಸಭೆಯ ಮೇಲೆ ಚಲಿಸುವ ನನ್ನ ದೇವರೇ, ಹಾಲೆಲೂಯ. ನೀನೇ ಎಲ್ ಷಡಾಯ್. Yes, we worship you, Lord.